ಶಿರಾದಲ್ಲಿ ಹೆಚ್ಚಾದ ಬೀಡಾಡಿ ದನಗಳು, ಜನರಿಗೆ ಸಂಕಷ್ಟ. ಶಿರಾನಗರ ಬಹುಬೇಗ ವೇಗವಾಗಿ ಬೆಳೀತಾ ಇದ್ದು ಜನಸಂಖ್ಯೆ ಕೂಡ ಹೆಚ್ಚಾಗ್ತಿರೋ ಜೊತೆಗೆ ವಾಹನಗಳ ಸಂಚಾರ ಕೂಡ ಗಣನೀಯವಾಗಿ ಏರಿಕೆಯಾಗ್ತಿದೆ. ಇವುಗಳ ಮಧ್ಯೆ ನಗರದಲ್ಲಿ ಬೀಡಾಡಿ ದನಗಳ ಕಾಟ ಕೂಡ ಹೆಚ್ಚಾಗ್ತಾ ಇದೆ. ಬೀಡಾಡಿ ದನಗಳಿಂದ ಸಮಸ್ಯೆ ಆಗ್ತಾ ಇದ್ರೂ ಕೂಡ ನಗರಸಭೆ ಅಧಿಕಾರಿಗಳು ಕೈ ಚೆಲ್ಲಿ ಕೂತಿದ್ದಾರೆ. ಶೂರತ್ವ ತೋರಿ ಕೆಲ ದಿನಗಳ ಬಳಿಕ ಶಿರಾ ನಗರಸಭೆ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಹೌದು, ಈ ಹಿಂದೆ ನಗರಸಭೆ ಅಧಿಕಾರಿಗಳು ಬೀಡಾಡಿ ದನಗಳನ್ನ ಹಿಡಿದಿದ್ರು. ಆದರೆ ಕೆಲ ದಿನಗಳ ನಂತರ ಅಲ್ಲಿಯ ದನಗಳು ಕಾಣೆಯಾಗಿದ್ವು. ಅಲ್ಲದೆ ಈ ಬಗ್ಗೆ ನಗರಸಭೆ ಸಾಮಾನ್ಯ ಸಭೆಯಲ್ಲೇ ಬೀಡಾಡಿ ದನಗಳು ಕಾಣೆಯಾಗಿದ್ದರ ಬಗ್ಗೆ ಮಾತನಾಡಿ ಸುಮ್ಮನಾಗಿತ್ತು. ಆದರೆ ಮತ್ತೆ ಶಿರಾನಗರದಲ್ಲಿ ಬೀಡಾಡಿ ದನಗಳು ಕಾಣಿಸಿಕೊಂಡಿದ್ರೂ ಕೂಡ ನಗರಸಭೆ ಸಭೆಯಲ್ಲಿ ಯಾವುದೇ ಚರ್ಚೆ ಆಗಿಲ್ಲ. ಇನ್ನು ಶಿರಾ ನಗರಸಭೆಗೆ ನೂತನ ಆಡಳಿತ ಮಂಡಳಿ ಬಂದ ನಂತರ ಅಧ್ಯಕ್ಷರು ಹೊಸ ಹುಮ್ಮಸ್ಸಿನಲ್ಲಿ ಬೀಡಾಡಿ ದನಗಳನ್ನ ಹಿಡಿದು ಮಾಲೀಕರನ್ನ ಕರೆಸಿ ಅವರಿಂದ ಪತ್ರ ಬರೆಸಿ ಮತ್ತೆ ರಸ್ತೆಗೆ ಬೀಡಾಡಿ ದನಗಳನ್ನ ಬಿಡದಂತೆ ಹೇಳಿಕೆ ಪಡೆದು ಬಿಡುಗಡೆ ಮಾಡಲಾಗಿತ್ತು. ಆದರೆ ಕೆಲ ದಿನಗಳ ಬಳಿಕ ಮತ್ತೆ ನಗರದಲ್ಲಿ ಬೀಡಾಡಿ ದನಗಳ ಹಾವಳಿ ವಿಪರೀತವಾಗಿದ್ದು ನಗರದ ಪ್ರವಾಸಿ ಮಂದಿರ ವೃತ್ತ, ಹಳೆ ರಾಷ್ಟ್ರೀಯ ಹೆದ್ದಾರಿ ಸೇರಿ ಹಲವೆಡೆ ದನಗಳು ಓಡಾಡ್ತಾ ಇವೆ. ಇದರಿಂದ ವಾಹನ ಸಂಚಾರಕ್ಕೆ ತೊಂದರೆ ಆಗ್ತಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿನ ಡಿವೈಡರ್ನಲ್ಲಿ ಬೆಳೆದಿರುವ ಹುಲ್ಲು ಗಿಡಗಳನ್ನ ತಿನ್ನುತ್ತಾ ನಿಲ್ಲುವ ದನಗಳು ವಾಹನ ಸಂಚಾರಕ್ಕೆ ಅಡ್ಡಿಯಾಗ್ತಿವೆ ಅಂತ ವಾಹನ ಸವಾರರು ಆರೋಪ ಮಾಡ್ತಿದ್ದಾರೆ. ಈ ಬಗ್ಗೆ ನಗರಸಭೆಗೆ ಹಲವು ಬಾರಿ ದೂರು ನೀಡಿದ್ರೂ ಅಧಿಕಾರಿಗಳು ಮಾತ್ರ ತಲೆಕೆಡಿಸಿಕೊಳ್ಳುತ್ತಿಲ್ಲ ಅಂತ ಜನರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನಹರಿಸಿ ಬೀಡಾಡಿ ದನಗಳ ಕಾಟಕ್ಕೆ ಬ್ರೇಕ್ ಹಾಕಬೇಕಿದೆ. ಶ್ರೀಮಂತ್, praja Shakthi TV, Sira.